ಹಾಯ್ ಸರಳ, ನಂಗೂ ಯಾರು ಇಲ್ಲ ನಿಂಗೂ ಯಾರು ಇಲ್ಲ, ಇಬ್ಬರು ಮದುವೆ ಆಗಿವಿ. ಈ ಗುಡಿಸ್ಲು ಬಾಡಿಗೆ ತಕೊಂಡಿವಿ, ಇಬ್ರು ಚೆನ್ನಾಗಿ ದುಡ್ಕಂತ ಇದ್ದು ಬಿಡೋಣ ಅಷ್ಟೇ. ಬಡ್ಡಿ ಮಗ ಊರಾಗ ಇಂಜೆಕ್ಷನ್ ಕೊಡ್ಲಾ ಅಂತ ಕರ್ಕೊಂಬಂದ್ರ ಹಾ ಬರೀ ಇದು ಸೈಬರ್ ಸೆಂಟರ್ ಒಳನ ಕರ್ಕೊಂಡು ಓಡ್ಬಿಟ್ನಲ್ಲ ಇವನು. ಸರಳ ಅಂತೆ ಸರಳ, ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ಮಧುರ ಅನ್ಕೊಂಡು ಆಡಳ್ಕೊಂಡು ಕೂತಿರ್ಬೋದೇನೋ ಬೋಳಿ ಮಗ. ಓಹೋ ಏನಲ್ಲ ಡಾಕ್ಟರ್ ಮುನ್ಸ್ವಾಮಿ, ಏನಲ್ಲ ಈಟ್ ಖುಷಿ ಆಗ್ಬಿಟ್ಟಿದಿ, ಸರಳನ್ ಮದುವೆ ಆಗ್ಬಿಟ್ಟೆ ಹಂಗು ಹಿಂಗುವಾ? ಓಹೋ ಗಂಗಾಧರ ಗೌರಿಧರ, ಹಾ ಏನೋ ನಮ್ಮಟ್ಟಿ ತಕೊಡಿಕ ಬಂದ್ಬಿಟ್ಟಿ, ನಮ್ಮ ಹುಡಿಕೊಂಬರುವಂಥದ್ದು ಏನಿತ್ತು, ಎದಕ್ ಬಂದಿ? ಇದೇಕಲ್ಲ ಹಿಂಗಾಡಿ? ಹಾಂ ನಾನು ನೀನು ಚಿಗರಿ ದೋಸ್ತಿ ಅಲ್ವಲ್ಲ. ಹಾಂ ನೀನಾರುವೆ ಡಾಕ್ಟರ್ ಆಗ್ಬಿಟ್ಟು ಇದೇ ಊರಾಗಿದ್ದೆ, ಅಪ್ಪ ಅಮ್ಮ ಯಾರು ಇಲ್ಲ, ಆ ಹೆಣ್ಮಗು ಅಪ್ಪ ಅಮ್ಮ ಇಲ್ಲ, ಅವ್ರ ಚಿಕ್ಕವ ದೊಡ್ಡಪ್ಪ ಎಲ್ಲ ಅವರಲ್ಲ ಕಳ್ಸ್ಬೇಕಿತ್ತು. ನೀನೇನು ಎಟ್ಟಕ್ಕಂಬಂದ್ಬಿಟ್ಟು ಅವ್ರ ಮನೆಯವ್ರಿಗೆಲ್ಲ ಗೊತ್ತೇ? ಅವ್ರ ಮನೆಯವ್ರಿಗೆಲ್ಲ ಗೊತ್ತಾಗಿ ನಾನು ಬಂದಿರೋದು. ಹ್ಞೂ ನಾನೇನು ಗೊತ್ತಾಗ್ದಂಗೆ ಏನು ಬಂದಿಲ್ಲ, ಹೋಗಲ್ಲ. ಓ ಬಂದ್ಬಿಟ್ಟ ಇಲ್ಲಿ. ನಾನುವೇ ನಮ್ಮ ಸ್ವಾಮಿನೂ ನೋಡಿ ಉರ್ಕಂತಾನೆ ಉರ್ಕಂತಾನೆ.
ಅಲ್ಲ ಕಣೆ, ಏಟ್ ದಿನದಿಂದಲೇ ಅನ್ಕೊಂಡಿದೆ ನಿಮ್ಮ ಅಜ್ಜಿಗೂ ನಿಮ್ಮ ದೊಡ್ಡಪ್ಪಂಗೂ ಎಲ್ಲರಿಗೂ ಮೋಸ ಮಾಡ್ಬೇಕು ಅಂತೇಳಿ. ಆ ಶಂಕರಜ್ಜಿ ಸರಳ ಎಲ್ಲ ಸರಳ ಎಲ್ಲ ಅಂತ ಕೇಳ್ಕಂತಿದ್ಲು, ನೀನು ಇಂಥ ಕೆಲಸನ ಮಾಡೋದು? ಹ್ಞೂ ಬರ್ಗೆಟ್ಟೋಳೆ.
ಅಯ್ಯಯ್ಯೋ, ನಮ್ಮ ದೊಡಮ್ಮ ಬಂದ್ರಲ್ಲಪ್ಪ, ಏನು ಮಾಡೋದು ಏನು ಮಾಡೋದು? ಇವತ್ತು ನನ್ ಗುಳ್ಗಾಲ ಇಲ್ಲ ಹಂಗಾರೆ. ಏನಪ್ಪ ಈ ಥರ ಮಾತಾಡ್ತಿದ್ದಾರೆ?
ಯಾಕಮ್ಮ ಈರಮ್ಮ ಹಿಂಗೆ ಬೈಯಕತ್ತಿ? ಹಾಂ ನೀನು ಯಾರಿಗೆ ಬೈಯಕ? ಹಾಂ ಈಕಿ ದೊಡಮ್ಮ ದೊಡ್ಡಪ್ಪ ಎಲ್ಲ ಊರಾಗಿದ್ದಾರಂತಲ್ಲ, ನೀನು ಯಾಕೆ ಬೈತಿ? ನಂಗೆ ನಮ್ಮ ಸರಳ ಹೇಳಾಳ. ಹ್ಞೂ ನೀವೆಲ್ಲ ಬೈಬ್ಯಾಡ್ರಿ.
ಏನ ಏನಂದಿ ನೀನು? ಆಕಿ ನಮಗೆ ದೊಡಮ್ಮ ಅಲ್ಲ, ನೀನು ಯಾರು ಕೇಳಕಂತಿ? ನಾನು ಆಕಿ ದೊಡಮ್ಮ ನೀ ಕೇಳ್ಬೇಕಾರ ಗಡ್ಗರ್ಬ ನಿಂತಾಗ ನಿಂತಾಳಲ್ಲ, ನಿನ್ ಜೊತೆ ಇಷ್ಟು ಸುಳ್ಳು ಹೇಳೋಳ, ಈಗಲೇ ಇಷ್ಟು ಸುಳ್ಳು ಹೇಳಿರೋಳು, ಮುಂದೆನೇ ಎಷ್ಟು ಸುಳ್ಳು ಹೇಳಕ್ಕಿಲ್ಲ. ಈಕೆ ನಮ್ಮ ಕಣದೇನು ಮದುವೆ ಆಗಿ ನಾನಂತ ಕಾಣಕಪ್ಪ.
ಅಲ್ಲ ಕಣೆ ಸರಳ, ಇವ್ರೇನೇ ಹೇಳಕತ್ತಾರ? ಇವ್ರೇ ನಿಮ್ಮ ದೊಡ್ಡಮ್ಮನ? ಹಂಗಾರೆ ಇವ್ರು ನಿಮ್ಮ ದೊಡ್ಡಮ್ಮಲ್ಲ ಅಂತ ಹೇಳಿ ಮದುವೆ ಆದಲ್ಲಿ ಈ ಊರಾಗ ನಂಗೆ ಯಾರೂ ಇದಿಲ್ಲ, ರಿಲೇಷನ್ ಇಲ್ಲ, ನಮ್ಮ ದೊಡ್ಡಮ್ಮ ನಮ್ಮ ದೊಡ್ಡಪ್ಪ ಎಲ್ಲ ಊರಾಗವ್ರ ಅಂದ. ನೀನು ಹೇಳಿದ್ದಿಲ್ಲ ಸುಳ್ಳೇನೆ?
ಅದು ಅದು ನೀವು ನನ್ನನ್ನು ಮದುವೆ ಆಗಲ್ಲ ಅಂತ ಹೇಳತ್ರ ಸುಳ್ಳು ಹೇಳ್ದೆ, ಸಾರಿ ಕಣೋ ಸ್ವಾಮಿ, ನಿಜ ಸಾರಿ, ನಾನು ಬೇಕು ಬೇಕಂತ ಹೇಳಿಲ್ಲ. ಹ್ಞೂ, ನಮ್ಮ ದೊಡಮ್ಮ ದೊಡ್ಡಪ್ಪಂಗ ನೀನು ಹೋಗಿ ಹೇಳ್ತೀಯ, ನೀನೇನಂತಿದ್ದೆ, ನಿಮ್ಮ ದೊಡಮ್ಮ ದೊಡ್ಡಪ್ಪನ ಜೊತೆ ಮಾತಾಡ್ತೀನಿ, ಇದೇ ಊರಾಗಿದ್ರೆ ಹೇಳು ಅಂತಿದ್ದ. ಹಾಂ, ಅದಕ್ಕೆ ನಿಜಾಂಶ ಹೇಳಿಲ್ಲ. ಇವ್ರು ನಮ್ಮ ದೊಡಮ್ಮ ದೊಡ್ಡಪ್ಪನೇ.
ಈ ಡಾಕ್ಟ್ರು ಮುನ್ಸ್ವಾಮಿ ಏನ್ ಬೇಕಾದ್ರೆ ಸಹಿಸ್ತಾನೆ, ಆದ್ರೆ ಸುಳ್ಳು ಕಪಟ ಮೋಸ ಯಾವುದೇ ಕಾರಣಕ್ಕೂ ಕ್ಷಮಿಸಕ್ಕಿಲ್ಲ, ಕ್ಷಮಿಸಕ್ಕಿಲ್ಲ, ಕ್ಷಮಿಸಕ್ಕಿಲ್ಲ. ನಾನು ನಿನ್ನನ್ನು ಎಷ್ಟು ನಂಬಿ ಮದುವೆ ಆದೆ. ಹಾ ಇದೇ ಊರಾಗ ನಿಮ್ಮ ದೊಡ್ಡಮ್ಮ ದೊಡ್ಡಪ್ಪನ ಇಟ್ಕೊಂಡು ನನಗೆ ಗೊತ್ತಿಲ್ದರ ಥರ ಮಾಡ್ಬಿಟ್ಟೆ ಅಲ್ಲ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ ಕಣೆ, ಬಿಡಕ್ಕಿಲ್ಲ.
ಓಹೋ ಹೋ ಹೋ, ಇವನು ಕ ಸುಳ್ಳು ಮೋಸ ಕಪಟ ಸಂಸಕ್ಕಿಲ್ಲ ಅಂತೆ. ಇವನೇನು ಊರು ಸುಳ್ಳು ಹೇಳವನೆ? ಏ ಇರೋದೊಪ್ಕೊಳ್ಳೆ ಮುನ್ಸ್ವಾಮಿ, ಹಾಂ ನೀನು ಒಪ್ಕ.
ಅಯ್ಯಯ್ಯೋ, ನಮ್ಮ ಅತ್ತೆ ಏನಪ್ಪ ಹೇಳ್ತಾಳೀಗ? ಹಾಂ ನಾನೇ ಇವ್ರನ್ನ ಆದ್ನಿ ಮಗ ಅಂತ ಹೇಳ್ಬಿಡ್ತಾಳ. ಏನು ಮಾಡೋದು ಏನು ಮಾಡೋದು? ಹಾಂ ನಾನು ಇವ್ರ ರಿಲೇಷನೇ ಆಗ್ಬೇಕು, ವರ್ಷಾಗ ನಂಗೆ ಸರಳ ಅತ್ತೆ ಮಗಳಾಗಬೇಕು, ಮಾವನ ಮಗಳಾಗಬೇಕು. ಹ್ಞೂ ಎಲ್ಲ ಅಂಟಾಕ್ಬಿಡ್ತಾಳ ಅನ್ಸುತ್ತ. ಇವಳು ಬಾಯಿ ಮುಚ್ಚಿ ಕಳ್ಸೋದ ಒಳ್ಳೇದೈತಿ.
ಏನ್ ದೊಡಮ್ಮ ಹೇಳಕತ್ತಿರೋದು? ಆ ಇವನ್ ಕಪಟ ಸುಳ್ಳು ಹೇಳೋಣ. ಏನ್ ಹೇಳವನೆ ಏನ್ ಹೇಳವನೆ?
ಅಯ್ಯೋ, ಇದೇ ಊರಾಗಿದ್ದೀರಿ, ಇಬ್ರಿಗೂ ಗೊತ್ತಿಲ್ಲ ಏನ? ಹಾ, ಇಬ್ರಿಗೂ ಗೊತ್ತಿಲ್ಲ ಹಂಗಾರ? ಹಾ, ಇಬ್ರು ಅತ್ತೆ ಮಾವನ ಮಕ್ಳ ಆಗಿತ್ಕೊಂಡು ಇಬ್ರು ಗೊತ್ತಿಲ್ದಂಗೆ ಮದುವೆ ಆಗಿರೇನ? ಅಯ್ಯೋ ಮುಜವಿಗಳ, ನಿಮ್ದು ಒಂದ್ ಜನ್ಮ ಏನ?
ಹಂಗಾದ್ರೆ ಡಾಕ್ಟರ್ ಮುನ್ಸ್ವಾಮಿ ನಮ್ಮತ್ತೆ ಮಗ, ನಮ್ಮತ್ತ ಓಡೋಗಿದ್ಲಲ್ಲ, ಹಾ ಆಕೆ ಮಗನ? ಅಯ್ಯೋ, ನಂಗೆ ಹೇಳೈತಿಲ್ಲಲ್ಲ ಮನೆಯಾಳ ನೀನು. ಮನೆಯಾಳ ಮನೆಯಾಳ ಎಷ್ಟು ಮೋಸ ಮಾಡಿಯೋ ನನ್ಗ, ಎಷ್ಟು ಮೋಸ ಮಾಡ್ಕೊಂತಿ. ಹಾ, ಇಷ್ಟು ಮೋಸ ಯಾರಿಗ್ ಮಾಡ್ಬೇಕು ಅನ್ಕೊಂಡಿದೆ? ಹಾ, ನೀನ್ ನಮ್ಮತ್ತ ಮಗನ, ನಾನು ಈ ಜನ್ಮದಂಗ ನೀನ್ ಮದುವೆ ಆಗ್ತಿದ್ದಿಲ್ಲ, ನಾನು ಹಂಗ ಅನ್ಕೊಂತಿದ್ದೆ. ಹ್ಞೂ, ನಮ್ಮತ್ತ ಓಡೋ ಮದುವೆ ಆಗೋಣ, ಯಾವುದೇ ಕಾರಣಕ್ಕೂ ಮದುವೆ ಆಗಬಾರ್ದು ಅಂತೇಳಿ. ನೀನು ಈ ತರ ಮಾಡ್ಬಿಟ್ಟ. ಥು.
ನೀನು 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 ಮೋಸ ಮಾಡಿಲ್ಲ. ನಿಮ್ಮಪ್ಪ ನಿಮ್ಮಮ್ಮ ಏನು ಸುಮ್ಮನೆ ಮದುವೆ ಆಗವ್ರೇನ? ಹಾ, ನಿಮ್ಮಪ್ಪ ನಮ್ಮ ಮಾವ, ಹಾ, ಆತನು ಓಡೋಗ ಮದುವೆ ಆಗಿರೋದು. ಹ್ಞೂ, ನೀನು ನಿಮ್ಮಪ್ಪ ಅವನು ಓಡೋಗ ಮದುವೆ ಆಗವ್ರ, ನಾವಿಬ್ರು ಓಡೋಗ ಮದುವೆ ಆಗಿವಿ. ಹ್ಞೂ, ಬ್ಯಾಕ್ಗ್ರೌಂಡ್ ತಿಳ್ಕೊಳ್ದ ಮದುವೆ ಆಗಿರೋದು ನಮ್ಮ ನಮ್ಮ ತಪ್ಪು. ಹ್ಞೂ, ಇವಾಗ ಆಗಿರೋದೇನು ಕಳ್ಕೊಂಬಿಡೋಕ್ಕಾಗುತ್ತೇನ?
ಅಬ್ಬಬ್ಬ, ಮದುವೆ ಆಗ್ಬೇಕಾರೆ ಚಂದೊಳ್ಳಿ ಚಲ್ವರಂಗ ಆಗ್ಬಿಟ್ರು. ಇವಾಗ ಇಬ್ರು ಕಚ್ಚಾಡ್ತವ್ರೆ. ಹಾಂ, ಆಗಿರೋದೇ ಉಂಟಂತೆ. ನಿಮ್ಮ ಅತ್ತ ನಿಮ್ಮ ಅಜ್ಜಿ ಹೇಳ್ ಕಳ್ಸಾಳ, ಇಬ್ರು ಬರ್ಬೇಕಂತೆ. ಹಾಂ, ಅದಕ್ಕೆ ಬಂದು ನೀವಿಬ್ರು ಜಗಳ ಅಂಟಿ ಹೋಮ ಅನ್ಕ ಬಂದಿಲ್ಲ. ಇಬ್ರು ವರ್ಷಾಗ ಒಬ್ಬ ನಾನು ನಿಮಗ. ಹಾಂ, ಆಕಿ ಅಣ್ಣನ ಮಗ, ಇದು ನಂಗೆ ಅಣ್ಣವ್ರ ಅಣ್ಣನ ಮಗಳು ಅಂದ್ಬಿಟ್ಟು ಸುಮ್ಮನೆ ಕರೆಯಕತ್ತಾವಿ. ಅಣ್ಣನ ಮಗಳಲ್ಲ, ತಮ್ಮನ ಮಗಳು. ಹಾಂ, ಅವ್ರ ಅಪ್ಪನ ಮೊದ್ಲು ಓಡೋಗ ಮದುವೆ ಆದ, ಹಂಗ ಅಣ್ಣನ ಮಗಳು ಅನ್ನಕತ್ತಾನಿ ಬಾ.
ಸರಳ ಸರಳ ಸರಳಕ್ಕ, ಎದಕ್ಕ ಹಿಂಗ ಕುತ್ತಿಯಕ್ಕ? ಸರಳ ಸರಳ ಸರಳಕ್ಕ, ಎದಕ್ ಹಿಂಗ ಕುಂತಿಯಕ್ಕ? ಮುನ್ಸಮ್ಮಿ ಮ್ಯಾಲ ಕೋಪಾನಕ್ಕ, ಮುನ್ಸಮ್ಮಿ ಮ್ಯಾಲ ಕೋಪಾನಕ್ಕ.
ಐತಿ ಕಡ, ನಾನು ನಿನ್ ಜೊತೆಗೆ ಮಾತಾಡಿಲ್ಲ, ಸುಮ್ಮನೆ ಹೋಗ್ತಿರ್ಬೇಕಷ್ಟೇ. ಹಾಂ, ಇವತ್ತೆರಡರ ಒಂದು ಆಗ್ಬಿಡುತ್ತ ನೋಡು, ಕೊಲೆ ಕೊಲೆನ ಮಾಡ್ಬಿಡ್ತೀನಿ. ಹೋಗಲು ಹೋಗಲು ಹುಚ್ಚ ಮಗನ ಹೋಗು.
ಮಾತಾಡಲ್ಲ ಸುಂದ್ರ, ನಾನು ನಿನ್ ಜೊತೆಗೆ ಮಾತಾಡ್ತೀನಿ, ಮಾತಾಡಲ್ಲ. ಡಾಕ್ಟರ್ ಮುನ್ಸ್ವಾಮಿ ಹೇಳಿದ್ದೆ ಮಾಡೋದು, ಮಾಡಿದ್ದೆ ನಡೆಯೋದು. ಹಾ, ಡಾಕ್ಟರ್ ಮುನ್ಸ್ವಾಮಿ ಇಂಜೆಕ್ಷನ್ ಕೊಡ್ತಾನೆ ಅಂದ್ರೆ ಯಾರಿಗೂ ಅರ್ಥನೂ ಆಗೋಕ್ಕಿಲ್ಲ, ಕೊಟ್ಟಾನೆ ಅಂತ ಅನ್ಸೋದು ಇಲ್ಲ. ಡಾಕ್ಟರ್ ಮುನ್ಸ್ವಾಮಿ. ಓಹ್, ನಮ್ಮ ಊರಾಗ ನೀನೊಬ್ಬ ಡಾಕ್ಟ್ರು ಅಂದ್ಬಿಟ್ಟು ಹಾಂ ಗಿಮ್ಮಿಸ್ ತಕ್ಲ ಕೊಟ್ಬಿಟ್ಟವ್ರೆ ಅಂದ್ಬಿಟ್ಟು ಮೆರಿಬೇಡ ನಾವು. ಹ್ಞೂ, ಬಾಳ್ಲಿ ತಂಬಿಟ್ಟು. ಆದ್ರೂ ಈ ಸರಳ ಚೆನ್ನಾಗಿ ಅವಳೆ, ಜೀನ್ಸ್ ಪ್ಯಾಂಟು ಟಿ ಶರ್ಟ್ ಆಗ. ಹ್ಞೂ, ಏಟ್ ಚೆನ್ನಾಗಿ ಬಟ್ಟೆ ಹಾಕಂದವಳೆ, ಚಂದ ಅವಳಲ್ಲ ಇವಳು. ಹಾಂ, ಮುಟ್ಟಿ ಎದಳಿಸ್ಲಾ?
ಏಕೆ ಪ್ರದೋಣೆ, ಕೈ ಎತ್ತದ ಸರಿ, ನನ್ನ ಗಂಡಂಗೆ ಏನಾರು ಗೊತ್ತಾಗೈತಿ ಅಂತ ಗೊತ್ತಾದ್ರ ನಾ ಕೈ ಕೈ ಮುರಿದು ಬಿಡ್ತಾನೆ. ಎತ್ತ ಕೈನ. ಹಾಂ, ನೀನು ನೀನು ಎತ್ತು ಅಂತೇಳಿ ನಿನ್ನ ಕೂಗ್ಲ ನನ್ನ ಗಂಡನ್ನ ಕೂಗ್ಲ, ಯಾವ್ದಾರು ಸತ್ತಾಗ ಇಂಜೆಕ್ಷನ್ ಕೊಟ್ಟು ಸಾಯಿಸ್ಬಿಡ್ತಾನೆ ನೋಡು, ಓವರ್ ಡೋಸ್ ಕೊಟ್ಟು. ಎತ್ತ ಕೈ.
ಅಯ್ಯಯ್ಯೋ, ಕಾಲಿಂಗ್ ಮ್ಯಾಕ್ ಎತ್ತ ಕಳಕ್ ಕಟ್ಸ್ಕೊಂಬಿಟ್ನಲ್ಲಪ್ಪ, ಕಪಾಲ್ ನೋಯ್ತೋ ಹೆಂಗ. ಅಯ್ಯಯ್ಯೋ, ಯಾವ ಹೆಂಗಸ್ರು ಚಿಂತಕ್ಕೆ ಹೋಗಬಾರ್ದಪ್ಪ, ಹೋಗಬಾರ್ದು.
ಸಿಹಿ ಕನಸುಗಳೇ ಬರಲಿ ಎಂದು ಲಾಲಿಯಾಡುವೆ, ಈ ಬಡವ ಕೊಟ್ಟ ಕೈಯ ತುತ್ತು ಮರೆಯಬೇಡವೇ. ಸಿಹಿ ಕನಸುಗಳು ಬರಲಿ ಎಂದು ಲಾಲಿಯಾಡುವೆ, ಈ ಬಡವ ಕೊಟ್ಟ ಕೈಯ ತುತ್ತು ಮರೆಯಬೇಡವೇ.
ನಾನು ನನ್ನ ಹೆಂಡ್ತಿರು, ನಾನು ನನ್ನ ಡಾರ್ಲಿಂಗ್ಸು, ಪ್ರೇಮ ಸೌಂದರ್ಯ ಟನ್ ಟಟಡನ್ ಟನ್ ಟಟಡನ್ ಟನ್.
ಓಹೋ, ಏನು ಸಾಹೇಬ್ರು, ನಾನಿದ್ದಂಗೆ ಇನ್ನೊಂದು ಮದುವೆ ಆಗಬೇಕು ಅಂತ ತೀರ್ಮಾನ ತೊಗೊಂಡ್ಬಿಟ್ಟಿದ್ದೀರಾ? ಅದಕ್ಕೆ ನಾನು ನನ್ನ ಹೆಂಡ್ತಿರೋ ಅಂದ್ಬಿಟ್ಟು ಹಾಡು ಹೇಳ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದೀರಲ್ಲ ನೀವು. ತುಸು ಪೋಲಿ ಇದ್ದೀರಾ ಬಿಡ್ರಿ. ಹ್ಞೂ, ಯಾವಾಗ ನೋಡಿ ಪೋಲ್ ಪೋಲಿ ಥರನೇ ಆಡ್ತೀರಾ.
ನಂದು ನಿಂದು ಎಂದು ಒಂದೇ ಪೋಯಮ್ಮು, ನಂದು ನಿಂದು ಎಂದು ಒಂದೇ ರಿದಮ್ಮು, ರಿದಮ್ ರಿದಮ್ ಇದೆಂತ ರಿದಮ್, ಪೋಯಂ ಪೋಯಂ ಇದೆಂತ ಪೋಯಂ.
ಆದ್ರೂ ಇಬ್ಬರು ಲವರ್ಸ್ಗಳು ಮಾತಾಡ್ಬೇಕಾರೆ ನಿಂತ್ಕೊಂಡು ನೋಡೋದೇ ಒಂದು ಚಂದ. ಏಟ್ ಚೆನ್ನಾಗಿ ಕಾಣಿಸ್ತಾವ್ರಿ ಇಬ್ರು. ಇಬ್ರದ್ದು ಜೋಡಿ ಹಿಂಗ ಇರ್ಲಪ್ಪ. ಅದ್ರಲ್ವೇ ಈಗ ನಮ್ಮ ಒಂದಮ್ಮ ಬುದ್ಧಿ ಕಲ್ತ್ಕೊಂಡ್ಮ್ಯಾಗ ಚೆನ್ನಾಗಾಗ್ಬಿಟ್ರೊಳೆ.
ಏನೇನ್ ನೃತ್ಯ ಆ, ಈ ತರ ವೆಂಕಟೇಶ ಇವನು ವೆಂಕಟೇಶ ಅನ್ನೋದ ಬರುತ್ತೆ ನೋಡು. ನನ್ನ ಹೆಸರು ನನ್ಗ ಹೇಳ್ಕಂತೀನಿ. ಸಂಕ್ರಮಣವೇ ಒಂದು ಹಿಂಗ್ ನೋಡಕತ್ತಿ, ದೃಷ್ಟಿ ಆಗ್ಬಿಟ್ಟದ ಕಡೆ ತಮ್ಮ ನನ್ನ ತಮ್ಮ ಹೆಂಡ್ತಿಗ.
ಓ ಈ ಬಂದ್ರಿಯಾ ನೋಡ್ರಿ, ಅವ್ರಿಬ್ರು ಏಟ್ ಚೆನ್ನಾಗಿ ಪ್ರೀತಿ ಮಾಡಕತ್ತಾರ. ಹಿಂಗಿರ್ಬೇಕು. ಹ್ಞೂ, ಜಗಳ ಆಗಿ ಹೋದ್ರು ಬಂದು ಗಂಡು ಮನೆಯಕ್ಕೆ ಎಷ್ಟು ಚೆನ್ನಾಗಿ ಅವಳು ಅವಳಾದ್ರು ಅವನಾದ್ರೂ ನೋಡು ಎಷ್ಟು ಇಷ್ಟಪಡ್ತಾನೆ. ಹ್ಞೂ, ಇಬ್ರು ಜೋಡಿ ಹಿಂಗ ಇರ್ಲಿ ಕಣಪ್ಪ.
ಪ್ರೀತಿ ಅನ್ನೋದು ಗಂಡಸ್ರಾಗ ಹೆಣ್ಣು ಹೆಣ್ಮಕ್ಳಾಗ ಯಾವಾಗ್ಲೂ ಇರುತ್ತೆ. ಹ್ಞೂ, ಆದ್ರೆ ಒಂದೊಂದ್ಸರಿ ಬೆರಕೆ ನನ್ನ ಮಕ್ಳಿಗೆ ಪ್ರೀತಿ ಗೀತಿ ಅಂತ ಎಲ್ಲ ಮಾಡಿ ಕೊನೆಗೆ ಮೋಸ ಮಾಡ್ಕೊ ಹೋಗ್ಬಿಡುದು ಅಂತೀವ್ರಿ. ಆದ್ರೂ ನೋಡಿ ಏಟ್ ಚೆನ್ನಾಗವ್ರೆ. ಹ್ಞೂ, ಯಾವ ದೃಷ್ಟಿನೂ ಬೀಳ್ದೇ ಇರಲಪ್ಪ ಇಬ್ರು ಮ್ಯಾಗವ.
ಆದ್ರೂ ನಮ್ಮ ಹುಡುಗಿ ನೋಡಕ್ಕೆ ಒಂಥರ ಗೊಂಬಿದ್ದಂಗೆ ಅವಳೆ. ಹ್ಞೂ, ಅದಕ್ಕೆ ನಾನು ನಿನ್ನ ಲವ್ ಮಾಡಿ ಮದುವೆ ಆಗಿದ್ದು. ನಮ್ಮ ಅಪ್ಪನ ಮಾವ ಹೇಳಿದ ತಕ್ಷಣ ಒಂದು ಮಾತು ತೊಟ್ಟು ಪಿಟಿಕಂದ ಒಪ್ಕೊಂಬಿಟ್ಟಲ್ಲ, ನನ್ಗೆ ಅದಾ ಖುಷಿ ನೋಡು. ಹ್ಞೂ, ಹೆಂಗೆ ಒಪ್ಕೊಂಬಿಟ್ಟೆ ಒಂದು, ಹೆಂಗೆ ಒಪ್ಕೊಂಬಿಟ್ಟೆ ನೀನು?
ಸುಮ್ಮನಿರ್ರಿ, ಹೊಗ್ಳಿ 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 ಉಪ್ಪರ್ಕೆ ಮೇಲೆ ಕೂರಿಸ್ಬೇಡ್ರಿ. ಹಾಂ, ನೀವು ನನಗಿಂತ ಇನ್ನೂ ಚೆನ್ನಾಗಿದ್ದೀರಾ, ಎಷ್ಟು ಕ್ಯೂಟಾಗಿದ್ದೀರಾ ಗೊತ್ತಾ? ಹ್ಞೂ, ನಾನೇ ಚೆನ್ನಾಗಿಲ್ಲ ಒಂದೊಂದ್ಸಲ ಅನ್ಕೊಂತಿರ್ತೀನಿ. ಹ್ಞೂ, ಶಂಕರು ಅವರು ಅಂತ ಭಾಳ ಚೆನ್ನಾಗಿದೆ, ನಿಮ್ಮ ಹೇರ್ ಸ್ಟೈಲು ಎಲ್ಲ ಸೂಪರಾಗಿದೆ ಗೊತ್ತಾ?
ಹಾಂ, ಕಳ್ಳಿ ಕಳ್ಳಿ. ಹಾಂ, ಅವಾಗ ನೀನೆಲ್ಲ ಹೇಳ್ತಿದ್ದಿ ಈ ಥರ ಹೇರ್ ಸ್ಟೈಲ್ ಮಾಡ್ಕೊ ಚೆನ್ನಾಗಿ ಕಾಣಿಸ್ತೀಯಾ, ಹಂಗೆ ಮಾಡ್ಕೊ ಹಿಂಗೆ ಮಾಡ್ಕೊ ಹಿಂಗಿರು ಹಂಗಿರು ಅಂತ ಹೇಳ್ತು ನೀನೇ ತಾನೇ. ಅದಕ್ಕೆ ನಾನು ರೆಡಿ ಆಗ್ತಿದ್ದೆ, ಹೆಂಗೆ ಚೆನ್ನಾಗಿದ್ದೀನಲ್ಲ.
ಹ್ಞೂ, ಚೆನ್ನಾಗಿದ್ದೀರಾ ಚೆನ್ನಾಗಿದ್ದೀರಕ್ಕಪ್ಪ. ನೀವಿಬ್ರು ಯಾರು ಕಮ್ಮಿ ಹೇಳ್ರಿ, ನೋಡಕ್ಕೆ ಅಷ್ಟು ಮುದ್ದಾಗಿದ್ದೀರ. ನೋಡಿದ್ರೆ ನಮಗೆ ದೃಷ್ಟಿ ತಾಗುವಂಗೆ ಐತಿ. ಹಾಂ, ಅಷ್ಟು ಚೆನ್ನಾಗಿದ್ದೀರ ಇಬ್ರು.
ಆ, ಅಣ್ಣ ಅದೇ ನೀವ, ನಾನು ಯಾರಪ್ಪ ಅನ್ಕೊಂಬಿಟ್ಟೆ. ಹ್ಞೂ, ಆ, ಏನೋ ಮಾತಾಡ್ತಿದ್ದೋ, ಈ ಏನೋ ನಿಧಾನಕ್ಕೆ ಮಾತಾಡ್ತಿದ್ದೋ ಕಣ ಅಣ್ಣ, ಅದಕ್ಕೆ ಚೆನ್ನಾಗಿದೆಯಾ ಅಂತಲ್ಲ. ಹ್ಞೂ, ನಾವು ನಾವು ಚೆನ್ನಾಗಿದ್ದೀವಿ ಅಂತ ಹೇಳ್ಕೊಂತಿದ್ದೋ ಅಷ್ಟೇ.
ಆದ್ರೂ ನಿಮ್ ಜೋಡಿ ಮ್ಯಾಗ ಯಾರು ಕೆಟ್ಟರಷ್ಟು ಕಣ್ಣು ಬೀಳ್ದೇ ಇರ್ಲಪ್ಪ. ಹಾ, ಇವಾಗಂತೂ ಭಾಳ ಚೆನ್ನಾಗಿದ್ದೀರಾ, ಹಂಗ ಇರ್ರಿ. ಹಾ, ಯಾವಾಗ ಕೊಡ್ತೀರಿ ನಮ್ಮಿಬ್ರು ದೊಡ್ಡಪ್ಪ ದೊಡ್ಡಮ್ಮನ ಯಾವಾಗ ಮಾಡ್ತೀರಿ? ಪಟ ಪಟ ಮಾಡ್ರಿ ನೀವು. ಲೋ ತಮ್ಮ, ನೀನ್ ಹೆಂಡ್ರು ನಾಚ್ಕೋಬೇಕಲೇ, ನೀನ್ ನಾಚ್ಕತಿಯಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಏನ್ ನಾಚ್ಕಂತ ನೋಡಪ್ಪ ನನ್ನ ತಮ್ಮ. ಸುಮ್ನಿರಲ್ಲ ಸುಮ್ನಿರಲ್ಲ, ಇಷ್ಟು ನಾಚ್ಕೋಬೇಡ, ಸುಮ್ಕಿರಲ್ಲ. ಲೋ ಲೋ ಲೋ, ಸಂಕ್ರು ಸಂಕ್ರು ಸಂಕ್ರು.
ಏ ನೀವಂತೂ ಸುಮ್ಮನಿರಿ ಬಾಬಾ, ಏನು ರೇಗಿಸ್ತೀರ ಅವ್ರನ್ನ? ಹ್ಞೂ, ಏನೋ ಸ ತಮಾಷೆಗೆ ನಾಚ್ಕೊಂತಿದ್ದಾರೆ. ಹ್ಞೂ, ಹಿಂಗೆ ಅನ್ಬಿಟ್ರಲ್ಲ ನಮ್ಮಣ್ಣ ನಮ್ಮತ್ತಿಗೆ ಅಂದ್ಬಿಟ್ಟು ಆ ಥರ ನಾಚ್ಕೊಂತಿದ್ದಾರೆ, ಸುಮ್ಮನಿರಿ.
ಆದಷ್ಟು ಬೇಗ ನನ್ನ ದೊಡ್ಡಪ್ಪ ದೊಡ್ಡಮ್ಮನ್ ಮಾಡ್ಬಿಟ್ರಮ್ಮ. ಹ್ಞೂ, ನಾವು ಅದ ಕೇಳ್ಕೊಳ್ಳೋದು. ನಮ್ಮಪ್ಪನ ಭಾಳ ಖುಷಿ ಆಗ್ಬಿಡ್ತಾನ. ಹ್ಞೂ, ನಮ್ಮಪ್ಪ ಅವಾಗೆಲ್ಲ ಈ ಅಂದವನ, ಇವಾಗ ಖುಷಿಯಾಗಿರ್ಲಿ.
ನೋಡ್ರಿ ನೋಡ್ರಿ ನೋಡ್ರಿ, ಗಂಡ ಹೆಂಡತಿ ಏಟ್ ನಾಚ್ಕೊಂತಾರೆ, ಎಷ್ಟು ನಾಚ್ಕೊಂತಾರೆ. ಹಾಂ, ಯಾರ ಕೆಟ್ಟ ದೃಷ್ಟಿ ಕಣ್ಣು ಬೆಳ್ದೇ ಇರಲಪ್ಪ ನಿಮ್ಮಿಬ್ರು ಮ್ಯಾಗ.
ಹಾಯ್ ವೀಕ್ಷಕರೇ, ನಮ್ಮ ಹುಡುಗಂಗ ಮೈಯಾಗ ಅಮ್ಮ ಬಂದ್ಬಿಟ್ಟವೆ, ಅದಕ್ಕೆ ಭಾಳ ವಿಡಿಯೋ ಮಾಡೋಕ್ಕಾಗಲ್ಲ. ಒಂದು ಮೂರು ನಾಲ್ಕು ಮಾಡಾಕ್ತಾರೆ. ಹ್ಞೂ, ಅದಕ್ಕೆ ನಾನು ಇವತ್ತು ನಾನು ಫ್ರೀ ಆಗಿದ್ನ, ಇವತ್ತು ನಾನು ಹೋಗೋದು ಮಧ್ಯಾಹ್ನ ಡ್ಯೂಟಿನ, ಅದಕ್ಕೆ ಇವತ್ತು ನಾನೇ ವಿಡಿಯೋ ಮಾಡಾಕ್ತಿದ್ದೀನಿ. ಏನಾದ್ರು ಮಿಸ್ಟೇಕ್ಸ್ ಇದ್ದರೆ ಸಾರಿ. ಹಾಂ, ಯಾಕಂದರೆ ಅವರಷ್ಟು ರಗಡಾಗಿ ಮಾತಾಡೋಕೆ ಬರಲ್ಲ, ಆದ್ರೂ ಮಾತಾಡ್ತೀನಿ, ಬರಲ್ಲ ಅಂತಲ್ಲ. ವಿಡಿಯೋದಾಗ ಎಷ್ಟು ಸಿಂಪಲಾಗಿ ಬರ್ಬೇಕು ಅಷ್ಟು ಬಂದಿದೆ. ಹಾಂ, ಯಾಕಂದರೆ ಒಂದೊಂದ್ಸಲ ವಾಯ್ಸ್ ಬ್ರೇಕ್ ಆಗ್ಬಿಡುತ್ತೆ, ಯಾರೂ ಬೇಜಾರಾಗಬೇಡಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.